ಗುರುರಾಜ್ ಕರಜಗಿ ಅವರು ಸುಪ್ರಸಿದ್ಧ ಶಿಕ್ಷಣ ತಜ್ಞರು, Academy of Creative Teaching Bengaluru ಅಧ್ಯಕ್ಷರು, ನಿರ್ದೇಶಕರು. ಅವರು ರಸಾಯನಶಾಸ್ತ್ರದಲ್ಲಿ ಡಾಕ್ಟರೇಟ್ ಪದವಿಯನ್ನು ಹೊಂದಿದ್ದಾರೆ. ಇದಲ್ಲದೆ ಅವರು ಜನಪ್ರಿಯ ಅಂಕಣಕಾರರೂ ಆಗಿದ್ದಾರೆ. 1800 ಅಂಕಣಗಳ ಜೊತೆಗೆ ಅಂತಾರಾಷ್ಟ್ರೀಯ ನಿಯತಕಾಲಿಕಗಳಲ್ಲಿ ಹಲವಾರು ಸಂಶೋಧನಾ ಪ್ರಕಟಣೆಗಳನ್ನು ಮಾಡಿದ್ದಾರೆ. ಅವರು ಹಲವಾರು ವೈದ್ಯಕೀಯ ವಿಶ್ವವಿದ್ಯಾಲಯಗಳ ಆಡಳಿತ ಮಂಡಳಿಗಳಿಗೆ ಸೇವೆ ಸಲ್ಲಿಸುವುದರ ಜೊತೆಗೆ ಎಲೆಕ್ಟ್ರೋಕೆಮಿಕಲ್ ಸೊಸೈಟಿ ಇಂಡಿಯಾದ ಲೈಫ್ ಫೆಲೋ ಆಗಿದ್ದಾರೆ. ಕರ್ನಾಟಕದ ಕಾಲೇಜುಗಳಲ್ಲಿ ಟೋಟಲ್ ಕ್ವಾಲಿಟಿ ಮ್ಯಾನೇಜ್ಮೆಂಟ್ ಅಳವಡಿಸಿದ ಕೀರ್ತಿಯೂ ಡಾಕ್ಟರ್ ಗುರುರಾಜ್ ಕರಜಗಿಯವರಿಗೆ ಸಲ್ಲುತ್ತದೆ. ಅವರು ಕರುಣಾಳು ಬಾ ಬೆಳಕೆ ಎಂಬ ಶೀರ್ಷಿಕೆಯ 15 ಪುಸ್ತಕಗಳ ಸರಣಿಯನ್ನು ಬರೆದಿದ್ದಾರೆ. ಜೀವನಕ್ಕೆ ಸಂಬಂಧಿಸಿದ 100 ಪ್ರೇರಕ ಕಥೆಗಳ ಸಂಗ್ರಹ ಓದುಗರಲ್ಲಿ ಬಹಳ ಜನಪ್ರಿಯವಾಗಿದೆ. ಕರ್ನಾಟಕದಲ್ಲಿ 85 ಹೈಟೆಕ್ ಶಾಲೆಗಳನ್ನು ನಿರ್ಮಿಸಲು ಕೊಡುಗೆ ನೀಡಿದ್ದಾರೆ. ಅವರಿಗೆ ಪ್ರತಿಷ್ಠಿತ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ಕೆಂಪೇಗೌಡ ಪ್ರಶಸ್ತಿ ಹೀಗೆ ಅನೇಕಾನೇಕ ಪ್ರಶಸ್ತಿಗಳು ಬಂದಿವೆ. ನಾಯಕರು ದೂರು ನೀಡುವುದಿಲ್ಲ ಮತ್ತು ದೂರು ನೀಡುವವರು ನಾಯಕರಲ್ಲ, ಹೀಗೆ ಹೇಳುವವರು ಗುರುರಾಜ್ ಕರಜಗಿ ಸರ್. ಹಾಗೆಯೇ ನಡೆಯುವವರು ಸಹ. ನಾಯಕರಾದವರು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುತ್ತಾರೆ ಎಂದು ನಂಬಿದವರು. ನನ್ನ ಉಪಸ್ಥಿತಿಯಲ್ಲಿ ನಡೆದ ಒಂದೆರಡು ಘಟನೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಒಂದು ಸೆಮಿನಾರ್ ನಡೆದಿತ್ತು. ಅಲ್ಲಿ ಒಬ್ಬರು ಕೇಳಿದರು, ನೀವೇಕೆ ನಿಮ್ಮ ಶಾಲೆಯನ್ನು ಸ್ಥಾಪಿಸಲಿಲ್ಲ? ಅಲ್ಲಿ ನಾನು ಉಪಸ್ಥಿತಳಿದ್ದೆ. ಅದಕ್ಕೆ ಅವರು ಕೊಟ್ಟ ಉತ್ತರ ಕೇಳಿ, ನಾನು ನನ್ನ ಶಾಲೆಯನ್ನು ಸ್ಥಾಪಿಸಿದರೆ ನನ್ನ ಶಾಲೆಯ ಏಳಿಗೆಯಲ್ಲಿ ಮಗ್ನನಾಗಿ ಬಿಡುತ್ತೇನೆ ಎನ್ನುವ ದುಗುಡ ನನಗಿದೆ. ಆದ್ದರಿಂದ ನಾನು ಸ್ವಂತ ಶಾಲೆಯನ್ನು ತೆಗೆಯುವುದಿಲ್ಲ. ಬದಲಿಗೆ ಎಲ್ಲ ಶಾಲೆಯ ಮುಖ್ಯವಾಗಿ ಶಿಕ್ಷಣದ ಗುಣಮಟ್ಟ ಹೆಚ್ಚಿಸಲು ನನ್ನನ್ನು ನಾನು ತೊಡಗಿಸಿಕೊಳ್ಳುತ್ತೇನೆ ಎಂದರು. ಅಂತಹ ನಿಸ್ವಾರ್ಥ ಸೇವೆಯ ವ್ಯಕ್ತಿತ್ವ ಅವರದು. ನಾನು ನನ್ನ ಪುಸ್ತಕ ಅನುಭವ ಮಾಲೆ ಶಾಲಾ ಮಕ್ಕಳೊಂದಿಗೆ ಭಾವಬಂಧನ ಬರೆದು ಅವರಿಗೆ ಮುನ್ನುಡಿ ಬರೆಯಲು ಹೇಳಿದಾಗ ಅತಿ ಪ್ರೀತಿಯಿಂದ ಮುತುವರ್ಜೆಯಿಂದ ಅದನ್ನು ಓದಿ ಶ್ಲಾಘಿಸಿ ತಮಗೆ ಆರಾಮವಿಲ್ಲದಿದ್ದರೂ ಮುನ್ನುಡಿ ಬರೆದುಕೊಟ್ಟರು. ಇದು ನನಗೆ ಅವಿಸ್ಮರಣೀಯವಾದ ಒಂದು ಕ್ಷಣ. ತಮಗಿಂತ ಇತರರ ಬಗ್ಗೆಯೇ ಚಿಂತಿಸುವ ಕರುಣಾಮಯಿ ವ್ಯಕ್ತಿ ನಮ್ಮ ಸರ್.
ಕಲ್ಯಾಣ ಕರ್ನಾಟಕದ ಮಾನವ ಸಂಪನ್ಮೂಲ ಕೃಷಿ ಹಾಗೂ ಆಕ್ಟ್ ಇವರ ಸಂಯುಕ್ತಾಶ್ರಯದಲ್ಲಿ 12 ದಿನಗಳ ಸರ್ಕಾರಿ ಶಿಕ್ಷಕರಿಗೆ ಕಾರ್ಯಾಗಾರ ಮಾಡಿದ ಸಂದರ್ಭದಲ್ಲಿ ನಾವು ಒಂದೇ ಲಾಡ್ಜ್ನಲ್ಲಿ ತಂಗುವ ಸದಾವಕಾಶ ದೊರಕಿತು. ಸರ್ ಅವರ ಸುಟ್ಕೇಸ್ ಇಲಿಗೆ ಆಹಾರವಾಯಿತು. ಬೇರೆ ಯಾರಾದರೂ ಆಗಿದ್ರೆ ದೊಡ್ಡ ರಂಪಾಟವೇ ಆಗಿರುತ್ತಿತ್ತು. ಆದರೆ ಕರಜಗಿ ಸರ್ ಅವರು ಶಾಂತವಾಗಿ, "ಯಾಕಪ್ಪ, ನಿಮ್ಮ ಹೋಟೆಲ್ನಲ್ಲಿ ಇಲಿಗಳಿಗೆ ಆಹಾರ ಹಾಕುವುದಿಲ್ಲವಾ?" ಎಂದು ಹೇಳಿದರು. ಈ ವಿಷಯ ನನ್ನಲ್ಲಿ ಈಗಲೂ ಅಚ್ಚಳಿಯದೇ ಉಳಿದಿದೆ. ಅವರ ಕಮ್ಯುನಿಕೇಷನ್ ಸ್ಟೈಲ್, ಎಂಪತಿ ಎಲ್ಲರಿಂದ ಸಾಧ್ಯವಾಗುವುದಲ್ಲ. ಮುಂಜಾನೆಯಿಂದ ರಾತ್ರಿಯವರೆಗೂ ಕಾರ್ಯಾಗಾರ, ಮೀಟಿಂಗ್ಸ್ ಹೀಗೆ ಕಾಲ ಕಳೆದಿದ್ದರೂ ರಾತ್ರಿಯಲ್ಲಿ ನಮ್ಮೊಂದಿಗೆ ಆರಾಮವಾಗಿ ಕುಳಿತುಕೊಂಡು ಚರ್ಚಿಸಿ ನಮ್ಮ ಕ್ವಶನ್ಗಳಿಗೆ ಆನ್ಸರ್ ಮಾಡುವ ಅವರು ಪೇಷನ್ಸ್ ಮೆಚ್ಚಬೇಕಾಗಿದ್ದು. ಶಿಕ್ಷಣ ನನ್ನ ಜೀವನ, ಇದು ನನ್ನ ಜೀವನದ ಉದ್ದೇಶ, ಅದು ನನ್ನ ಜೀವನದ ಸಾರ್ಥಕತೆ ಎಂದು ಬದುಕುತ್ತಿರುವಂತಹ ಡಾಕ್ಟರ್ ಗುರುರಾಜ್ ಕರಜಗಿಯವರು ಚಿರಕಾಲ ಬಾಳಲಿ, ಇನ್ನೂ ಹಲವಾರು ಬಾಳುಗಳಿಗೆ ಬೆಳಕಾಗಲಿ ಎಂದು ಆಶಿಸುತ್ತೇನೆ.